ಏ ಮುಚ್ಚ ಬಾಯ್. ಏನ್ ಹಾಕ ಟಾಪ್ ಹಾಕೊಂಡು ರೆಫರ್ ಮಾಡಿ ನೀನು. ನಾವು ಬಿಡೋದಿಲ್ಲ ಹಂಗಾದ್ರೆ ಮಾಡ್ತೀಯಾ?
ಮೇಡಮ್ ಈಗ ಮೇಡಮ್ ನಾವ್ ಹೇಳೋದು ಏನಂತಾರೆ, ನಿಂದ್ರಕೈತೆ.
ಬಿಡು ಬರೀ ಇದೇ ಆಯ್ತು ನಿಂದು. ಅವ್ರ ಕಾಮನ್ ಪೀಪಲ್ ಅವರು ದಡ್ಡರು ರೀ.
ಅವತ್ತು ಹೆಂಗ್ ನೀರ್ ಹೇಳಿದ್ರೆ?
ಆಯ್ತು, ನೀ ಬುದ್ಧಿವಂತ ಅಲ್ಲೇನಪ್ಪ?
ಟ್ರೈನ್ಗೆ ಹೋಲ್ ಮಾಡಿದ್ರಾ? ಟ್ರೈನ್ಗೆ ಹೋಲ್ ಮಾಡಿದ್ರ ಸ್ವಾಮಿ ನೀವು?
ನಿನಗೆ ಸರ್ಕಾರದ ಸಂಬಳ ತೊಗೊಳೋದಿಲ್ಲ, ಏನ್ ಮಾತಾಡ್ತೀಯ?
ಮೇಡಮ್, ಅಲ್ಲಿ ಶೆಡ್ಡಿಗೆ ಬೇಸ್ಮೆಂಟ್ ಇಲ್ಲ, ಏನಿಲ್ಲ, ಸುತ್ತಮುತ್ತ ಮಳೆ ಬಿದ್ದಿದೆ.
ನಾವು
ಹಾಗಾದ್ರೆ ನಿಮ್ಗೆ ರಸ್ತೆ ಮಾಡಕ್ ಬಿಡೋದಿಲ್ಲ ನಾವು. ಆಯ್ತು, ನೀನ್ ಅದೇ ರೆಫರ್ ಮಾಡ್ತೀಯ, ಮಾಡು. ನಡಿ ಮಾಡಿ ನಡಿ, ಆಯ್ತು ನಡಿ ಮಾಡ್ರಿ.
ಇಲ್ಲ, ಇರಿ, ಮಾತಾಡೋಣ.
ಐದು
ಒಂದು ಲೈವ್ ಅಲ್ಲಿ ಮಾತಾಡಿದಾರೆ, ನಷ್ಟ ಆಗಿದೆ, ನಿಮಗೆ ಪರಿಹಾರ ಕೊಡ್ತೀವಿ, ನಿಮಗೆ ಕೊಡುವ ಪರಿಹಾರ ಕೊಡೋಕೆ ಬರುತ್ತೆ ಅಂತ ಹೇಳೋರೆ ಮಾತಾಡೋರೆ.
ಬಾಯ್. ಬನ್ನಿ ಬನ್ನಿ ಬನ್ನಿ.
ಆಮೇಲೆ ಎರಡನೇ ಸರಿ ಹೇಳ್ತಾರೆ ಪರಿಹಾರ ಕೊಡಕ್ ಬರಲ್ಲ.
ಎಲ್ಲಾ ಕಡೆ ಕಂಪ್ಲೇಂಟ್ ಕೊಟ್ಟ, ಏನೇನೋ ಮಾಡ್ದ, ಏನ್ ಮಾಡಿದ್ರು ಉಪಯೋಗ
ಇಲ್ಲ ಮೇಡಮ್, ಅದು ಹೇಳ್ತೀನಿ
ಪರಿಹಾರ ಕೊಡಕ್ ಬರಲ್ಲ ಅಂದ್ಮೇಲೆ ಯಾಕೆ ಮಣ್ಣು ಹಾಕಿರಿ ಮೇಡಮ್ ಗೋಡ ಮುಂದೆ?
ಮೇಡಮ್.
ಯಾಕೆ ಮಣ್ಣು ಹಾಕಿರಿ ಕೇಳಿ. ಆಯ್ತು ಹೇಳ್ತಾರೆ, ಮತ್ತೆ ಇನ್ನೊಂದ್ಸಲ ಬರ್ತಾರೆ.
ವಿಡಿಯೋ
ಆಮೇಲೆ ಮತ್ತೆ ಹೇಳ್ತಾರೆ,
ಸ್ವಲ್ಪ ಈ ಕಡೆ ಬನ್ನಿ.
ಮತ್ತೆ ಹೇಳ್ತಾರೆ ನಿಮ್ಮವ್ರು ಯಾರೋ ಎರಡು ಜನ ಹೇಳಿದ್ರು ನೀರೇ ನುಗ್ಗಿಲ್ಲ ಅಂತ ಹೇಳಿದ್ರು.
ನೀವು
ಎರಡು ಜನ ಮಾತು ಕೇಳೋರು, ಇವ್ರು ಹೆಂಗ್ ಬಂದ್ ಲೈವ್ ಅಲ್ಲಿ ಮಾತಾಡ್ತಾರೆ? ಕೊಡ್ತೀವಿ ಅಂತ ಹೆಂಗ್ ಹೇಳಿದ್ರು? ಮಣ್ಣಂಗ್ ಹಾಕಿದ್ರು.
ನಿಮ್ ಮುಂದೆನೆ ನಾನು ಫೋನ್ ಮಾಡಿದ್ನಲ್ಲ ಅವತ್ತು ಅವ್ರು ಏನ್ ಹೇಳಿದ್ರು, ಇಲ್ಲ ಮೇಡಮ್ ಕೊಡಕ್ ಬರಲ್ಲ ನಮ್ದ್ರಿಂದಾನೇ ಅಂತ ಕೊಡಿಸ್ತೀನಿ ಅಂತ ಅವ್ರು ಯಾವತ್ತು ಹೇಳಿದ್ರು.
ಕೊಡಕ್ ಬರೋದಿಲ್ಲ, ಲೆಟರ್ನು ಬರೆದಿದ್ದೀವಿ.
ಇಲ್ಲ ಇಲ್ಲ ಹೇಳಿದಾರೆ,
ಇಲ್ಲ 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 ಇಲ್ಲ, ನಾನು
ಯಾರು ಪರಿಹಾರ ಕೊಡೋರು ಯಾರು ಈಗ?
ಸರ್, ಅದು ಮಳೆದು ಏನಿದೆ?
ಇವರು ಡ್ರೈನೇಜ್ ಅವ್ಯವಸ್ಥೆಯಿಂದ ಯಾವತ್ರಿ ಸರ್?
ಮಳೆ ನೀರು ನುಗ್ಗಿದೆಲ್ಲ ಹ್ಯಾಂಗ ನಾನು ರೋಡಿನಲ್ಲಿ
ನೀವು ಡ್ರೈನ್ ಸರಿಯಾದ ರೀತಿ ಮಾಡಿ ಸ್ವಾಮಿ, ಡ್ರೈನ್
ಅಲ್ಲ ರೀ, ಹಾ?
ಬೇಸ್ಮೆಂಟ್ ಇಲ್ಲ, ಅವ್ರಿಗೆ ಬೇಸ್ಮೆಂಟ್
ಸರಿಯಾದ ರೀತಿ ಮಾಡಿ, ಓಲೆ ಕೊಟ್ಟಿಲ್ಲ. ರೋಡಿನ ನೀರು ಡ್ರೈನ್ ಹೋಗೋ ನೀರು ಗೋಡನ್ ನುಗ್ಗಿದೆ
ಅವ್ರಿಗೆ ಹೇಳಿದ್ರಾ
ಸರ್.
ಶೆಡ್ಡಿಗೆ ಬೇಸ್ಮೆಂಟ್ ಇಲ್ಲ. ಮಳೆ ಬಂದು ನನಗೆ ಅವ್ರಿಗೆ ಗುರ್ತಿರ್ಬೇಕಲ್ಲ ಸರ್.
ಯಾರಿಗೆ?
ಅಲ್ಲ ಸ್ವಾಮಿ, ನೀವು ಡ್ರೈನ್ಗೆ ಹೋಲ್ ಕೊಡಿ, ಕರೆಕ್ಟಾಗಿ ಮಾಡಿ,
ಯಾಕೆ ನಿಮಗ್ ಗೊತ್ತಿಲ್ವಾ? ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ?
ಸರ್, ಅವ್ರ ಶೆಡ್ ಅವ್ರು ನೋಡ್ಕೋಬೇಕಲ್ಲ
ಕಾಮಗಾರಿ ಕರೆಕ್ಟಾಗಿ ಮಾಡಿ. ನೀವು ಕಾಮಗಾರಿ ಮಾಡ್ದೇನೆ ಡ್ರೈನ್ಗೆ ಹೋಗೋ ನೀರು ಗೋಡನ್ ನುಗ್ಗೈತೆ.
ನೀವು ಕೊಡ್ಬೇಕ್ರಿ, ನೀವು ಸರ್ಕಾರಿ ಅಧಿಕಾರಿ. ಅವ್ರ ಕಾಮನ್ ಪೀಪಲ್
ಅವತ್ತು ಹೆಂಗ್ ನೀವ್ ಹೇಳಿದ್ರೆ?
ಅವ್ರ ಶೆಡ್ ಅವ್ರು ನೋಡ್.
ಅವರು ದಡ್ಡರು ರೀ. ಆಯ್ತು, ನೀ ಬುದ್ಧಿವಂತ ಅಲ್ಲೇನಪ್ಪ?
ಡ್ರೈನ್ಗೆ ಹೋಲ್ ಮಾಡಿದ್ರಾ? ಡ್ರೈನ್ಗೆ ಹೋಲ್ ಮಾಡಿದ್ರ ಸ್ವಾಮಿ ನೀವು?
ನಿನಗೆ ಸರ್ಕಾರದ ಸಂಬಳ ತೊಗೊಳೋದಿಲ್ಲ, ಏನ್ ಮಾತಾಡ್ತೀಯ?
ಮೇಡಮ್, ಅಲ್ಲಿ ಶೆಡ್ಡಿಗೆ ಬೇಸ್ಮೆಂಟ್ ಇಲ್ಲ, ಏನಿಲ್ಲ, ಸುತ್ತಮುತ್ತ ಮಳೆ ಬಿದ್ದು ಎಲ್ಲ ನುಗ್ಗಿದೆ.
ನಾವು ಗೋಡನ್ ಮಾಡಿದಾಗ ರಸ್ತೆನೇ ಮಾಡಿರ್ಲಿಲ್ಲ.
ಅವ್ರ ರೈತರು, ಅವ್ರಿಗೆ ಗೊತ್ತಿಲ್ಲ.
ರಸ್ತೆ ಮಾಡಿದ ಮುಂಚೆ ಗೋಡನ್ ಮಾಡಿದ್ದು, ಗೋಡನ್ ಹೈಟ್ ಇತ್ತು.
ಹೌದು ಮೇಡಮ್, ಇವ್ರು ಡ್ರೈನೇಜ್ ನೀರೇ ಅಲ್ಗೋಗಿರೋದು.
ಎಷ್ಟು ಕೈಲಿ ಇಟ್ಕೊಳ್ಳೋಣ?
ಗೋಡ ಬಂದ್ಬೇಕಾದ್ರೆ ನೀರ್ ಹಾಕಿರೋದು. ನೀರ್ ಹಾಕಿದ್ರೆ ಏನೇನೋ ಹೇಳ್ತೀಯಲ್ಲಪ್ಪ.
ನಮ್ ಟ್ರೈನ್ ನೀರೇ ಆ ಕಡೆ ಬಂದಿದೆ ಅಂತ ಅದು ದೂರ ಇದೆ, ದೂರಲ್ಲಿ ಇದೆ ಸರ್ ಮೇಡಮ್.
5 ವರ್ಷ ಆಯ್ತು. ಯಾವತ್ತಿಗೆ
ಅದು ಆ ಗೋಡೌನೇ ದೂರಲ್ಲಿ ಇದೆ.
ಹೌದು.
ನೆಲಬಾಡಿಗೆಗೆ ಬಾಡಿಗೆ ತಗೊಂಡು 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಗೋಡೌನ್ ಮಾಡಿದ್ದಾರೆ. ಅವತ್ತಿನ ಒಂದು ಇದರಲ್ಲಿ ಎಲ್ಲಾ ಸರಿ ಇದೆ. ಇವ್ರು ಕಾಮಗಾರಿ ಪೂರ್ಣಗೊಂಡಿಲ್ಲ.
ಇವರು ರೋಡ್ ಹೈಟ್ ಮಾಡ್ಕೊಂಡ್ರು, ಇವ್ರು ರೋಡ್ ಹೈಟ್ ಮಾಡ್ಕೊಂಡ್ರಿ ನೀವು,
ಇಲ್ಲಿ ವಿಚಾರ ಏನಂದ್ರೆ,
ರೋಡು ಹಳ್ಳ ಇತ್ತು, ಅದಕ್ಕೆ ಫೋಟೋಸ್ ಇದೆ ಬೇಕಾದ್ರೆ.
ಅವ್ರು ಕೆಳಗಾಯ್ತು. ಹೌದು, ಮುಂಚೆ ಡೌನ್ ಇತ್ತು ಮೇಡಮ್, ಇದು ಈ ಹೈಟ್ ಇರ್ಲಿಲ್ಲ.
ರೋಡು ಹಳ್ಳ ಇತ್ತು, ಅಂಗಡಿ ಹೈಟ್ ಇತ್ತು.
ಇದನ್ನ ಹೈಟ್ ಮಾಡ್ಕೊಂಡಿದ್ದಾರೆ.
ಇವಾಗ ಏನಾಗಿದೆ ಅಂದ್ರೆ ರೋಡ್ ಅದು ಒಂದು
ಆಮೇಲೆ
ಹೈಟ್ ಮಾಡ್ಕೊಂಡು ಚರಂಡಿ ಮಾಡಿದ್ರೆ ಚರಂಡಿ ನೀರೆಲ್ಲ ಗೋಡೌನಿಗೆ ಹೋಗಿದೆ.
ಮುಂಜಾಗ್ರತಾ ಕ್ರಮ ಕೊಡ್ಬೋದಾಗಿತ್ತು ಅಟ್ಲೀಸ್ಟ್. ರೋಡ್ ಹೈಟ್ ಮಾಡ್ತೀವಿ ನಿಮ್ದು ಅಂಗಡಿ ರಸ್ತೆ ಮಾಡ್ತೀವಿ.
ಬೇಸ್ಮೆಂಟ್ ಇಲ್ಲ ನಾವು ನೋಡೋಣ ನೋಡೋಣ.
ಮೇಡಮ್ ನೋಡಿ, ಮೊನ್ನೆ ಡಬಲ್ ಇ ಬಂದಿದ್ರು, ಒಪ್ಕೊಂಡು ಹೋಗಿದ್ದಾರೆ ಕೊಡ್ತೀನಿ ಅಂತ.
ಈ ಸುತ್ತಮುತ್ತ
ಬೇಸ್ಮೆಂಟ್ ಇಲ್ಲಪ್ಪ, ಅವ್ರು ಬಡವರು, ಕಟ್ಟಕ್ಕಾಗಲ್ಲ.
ಅಲ್ಲ ಮೇಡಮ್, ನಾವು
ಜಗ
2.5 ತಿಂಗಳಾಯ್ತಲ್ಲ ಮೇಡಮ್, ಈ ರೀತಿ ಯಾವ ಚೆಕ್ ಬರ್ತಾರೆ ಮೇಡಮ್ ಈಗ?
ಮೇಡಮ್ ಬಿಲ್ಡಿಂಗ್ ಮಾಡಿ 5 ವರ್ಷ ಆಗೈತೆ, ರಸ್ತೆ ಮಾಡಿ 2 ವರ್ಷ ಆಗೈತೆ.
2.5 ತಿಂಗಳು
ನಾವು ರಸ್ತೆ ಪಕ್ಕ ಬರುತ್ತೆ ನಮಗೆ ಗೊತ್ತಿಲ್ಲ. ಈ ಮನುಷ್ಯ ಹೇಳ್ತಾರೆ, ಉಡಕ್ಕೆ ಉತ್ತರ ಕೊಡ್ತಾರೆ. ಯಾರೋ ಒಬ್ರಿಬ್ರು ಹೊಡೆದೋಯ್ತಾರೆ ಇವರು ಅಂತ ಮನುಷ್ಯ ಇವರು. ಇವತ್ತು ಸ್ಮೂತ್ ಆಗಿ ಮಾತಾಡ್ತಾರೆ ಇವರು, ಬಾರಿ ಉಡಕ್ಕೆ ಉತ್ತರ ಕೊಡ್ತಾರೆ ಇವರು.
ಎಷ್ಟು ಜನರಿಗೆ ಹೊಡೆದೀನಿ ರೀ?
ಹೊಡೆದೋಯ್ತೀರಿ ನೀವು, ಒಬ್ರಿಬ್ರು ಹೊಡೆದೋಯ್ತೀರಿ ನೀವು, ಒಬ್ರಿಬ್ರು ಹೊಡೆದೋಯ್ತೀರಿ ಪಾಪ.
ಇಲ್ಲ, ಎಷ್ಟು ಜನರಿಗೆ ಹೊಡೆದೀನಿ ಸರ್? ನಾನು ಎಷ್ಟು ಜನರಿಗೆ ಹೊಡೆದೀನಿ?
ಸರ್,
ಕೊಣ್ಣೂರಿನಲ್ಲಿ ನನ್ನ ಮೇಲೆ ಪರಿಹಾರ ಮಾಡಿದ್ರೆ ನನಗೆ ಹೊಡೆದಿದ್ದಾರೆ.
ಗೌರವಯುತ ನಡ್ಕೋಬೇಕು.
ಪರಿಹಾರ
ಕೊಣ್ಣೂರಿನಲ್ಲಿ ನನ್ನ ಮೇಲೆ ಹೊಡೆದಿದ್ದಾರೆ ಸರ್.
ಅಂದ್ರೆ ಗೌರವ ನಡ್ಕೋಬೇಕು ಫಸ್ಟ್.
ಕೊಣ್ಣೂರಿನಲ್ಲಿ ಅವರು ಮತ್ತು ತಾಲೂಕಾ ಅಧ್ಯಕ್ಷನು ಜಡ್ಪಿ
ಮಾತಾಡ್ಬೇಡ್ರಪ್ಪ.
ಹಿಂಗ್ ಉಡಕ್ಕೆ ಉತ್ತರ ಕೊಡ್ತಾರೆ, ಆಮೇಲೆ ಹೋರಾಟ ಮಾಡ್ತೀವಿ.
ಅಧ್ಯಕ್ಷ ಇದ್ದಾರೆ, ಅವರು ನನ್ನ ಮೇಲೆ ಹೊಡೆದ್ರು.
ಗಾಡಿ ಹೊಡಿದಾನೆ
ನಾನು ಏನ್ ಮಾತಾಡ್ತೇನೆ?
ಸುಮ್ಮ ಕೂತ್ಕೊಳ್ಳೋದು ನೋಡಪ್ಪ.
ನೀವು ಸುಮ್ಮನೆ ಕೂತ್ಕೊಳ್ರಿ. ಯಾಕೆ ಎಷ್ಟು ಮಾತಾಡ್ತೀರಿ ನೀವು?
ನಿಮ್ಮ ಉಡಾಫೆ ಮಾತಿಗೆ ಹಗಲು ರಾತ್ರಿ ನಾವು ಹೋರಾಟ ಮಾಡಿದ್ದೀವಿ.
ಮುಚ್ಚಿ ಬಾಯಿ, ನೀವು ಕಂಡ ಕೆಲಸ ಮಾಡಿ ನಿಮ್ ಸಮಸ್ಯೆ ಬರ್ತಿತ್ತಿಲ್ಲ.
ಸುಮ್ಮನೆ ಸುಮ್ಮನೆ ಆಯ್ತು ಆಯ್ತು.
ಈ ಅಪ್ಪ ಬಾಯಿ ಸರಿ ಇಲ್ಲ ಪಾಪ, ಮಾತಾಡ್ತಾರೆ.
ಒಬ್ಬೊಬ್ರು ಒಂಥರ ಮಾತಾಡ್ತೀರಿ. ನೀವು ಮುಚ್ಚಿ ಬಾಯಿ, ನೀವು ಮುಚ್ಚಿ ಬಾಯಿ
ಇರೇ ಇರೇ ಇರೇ
ಅಣ್ಣ ಮಲ್ಲೇಶಣ್ಣ, ಸ್ವಲ್ಪ ಸ್ಲೋ ಪ್ಲೀಸ್.
ಮಾತಾಡ್ಬೇಡಿ. ಯಾಕೆ ಮುಖ ನೋಡ್ತೀರಿ?
ಇರೇ ಇರೇ ಇರೇ
ಏನ್
ನಿಧಾನ ನಿಧಾನ.
ಮೇಡಮ್, ಈಗ ಈ ವಿಚಾರವಾಗಿ
ಮಾಡ್ಬೇಕಂತೀರಿ ನನಗೆ ಹೇಳಿ. ನೀವು ಬಾಯಿ ಮುಚ್ಚಿ ಸಾಕು ಅಷ್ಟೇ. ಏನ್ ಮಾಡ್ಬೇಕಂತೀರಿ ಅದು ಹೇಳಿ ನನಗೆ.
ಈ ವಿಚಾರವಾಗಿ 2.5 ತಿಂಗಳಿಂದ DC office ಬಂದಿದ್ದೀನಿ, ನಿಮ್ಗೂ ಹೇಳಿದ್ದೀನಿ, ತಹಸೀಲ್ದಾರ್ಗೆ ಹೇಳಿದ್ದೀನಿ. ನೀವು ಫೋನ್ ಮಾಡಿ ಇವ್ರಿಗೆ ಹೇಳಿದ್ರೆ ಇವ್ರು ಬಂದ್ರಲ್ವಾ, ಬಂದು ನೋಡಿದ್ಮೇಲೆ ಕೊಡ್ಬೇಕು ಅಂತ ಹೇಳಿ ಮನವಿ ತಗೊಂಡೋದ್ಮೇಲೆ ಪರಿಹಾರ ಕೊಡ್ಬೇಕಾ ಬೇಡವಾ?
ಇಲ್ಲ, ಮೇಲ್ಗಡೆ ಕಳಿಸಿ ಅಂದಿ, ಮೇಲ್ಗಡೆ ತಿಳಿಸಿದೀವಿ, ಮೇಲ್ಗಡೆ
ಮೇಲೆ
ಮನವಿ ತಗೊಂಡಿದ ತಕ್ಷಣ ಇವರಿಂದ ಆಗುತ್ತಾ ಅಲ್ವಾ
ತಿಳಿಸಿದೀವಿ, ಮೇಲ್ಗಡೆ ತಿಳಿಸಿ
ಇವರಿಂದ ಆಗಲ್ಲಲ್ವಾ ಮೇಡಮ್?
ಅನ್ನೋದೊಂದು ಪರಿಶೀಲನೆ ಮಾಡ್ಬೇಕಲ್ವಾ?
ಓಕೆ
ಅವ್ರು ಹೇಳ್ತಿದಾರೆ ಆಗಲ್ಲ ಅಂತ. ನಾನು ಅವತ್ತು ಹೇಳ್ದೆ
ಮೇಡಮ್ ಮೇಡಮ್ ಇದೊಂದು ವಿಚಾರದಲ್ಲಂತೂ ನಾವು ನಾವು ರಾಜಿ ಇಲ್ಲ ಮೇಡಮ್.
ಮೇಲ್ ತಿಳಿಸಿದೀನಿ ಮೇಡಮ್, ಮೇಲ್ ತಿಳಿಸಿದೀನಿ ಮೇಡಮ್.
ಅವನಿಗೆ ಪರಿಹಾರ ಕೊಡ್ಲೇಬೇಕು. ಇದನ್ನ ಯಾವ ನೀವು ಕೊಡ್ತೀರಾ ಇಲ್ಲ ಇವ್ರು ಕೊಡ್ತಾರೋ ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ ಮೇಡಮ್.
ಮೇಡಮ್, ಈಗ
ನೀವು ಅಧಿಕಾರಿ ನೋಡಿ
ಸರ್ ಮೇಡಮ್, ಆನೆ
ಇರೇ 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 ಇರೇ
ಮೇಡಮ್, ಈಗ ನೀವು ಈ
ಆಗಿರೋದಂತೂ ನಿಜ ಮೇಡಮ್. ಯಾವುದೇ ಇದಕ್ಕೆ ಯಾವುದೇ ಇದ್ರಲ್ಲಿ ಮೋಸ ಇಲ್ಲ.
ಇಲ್ಲೇ ಸತ್ರು ಪರವಾಗಿಲ್ಲ, ನಾವಂತೂ ಬಿಡೋದಿಲ್ಲ ಹೋರಾಟ.
ಉಪವಿಭಾಗಕ್ಕೆ ದಂಡಾಧಿಕಾರಿಗಳಿದ್ದೀರಿ. ಈಗ ನೀವು ಇದನ್ನ ಇದಕ್ಕೆ ಒಂದು ತೀರ್ಪನ್ನ ಕೊಟ್ಟೇ ಹೋಗ್ಬೇಕು.
ಈಗ 10 ಲಕ್ಷ ಗೋಡನ್ ಖರ್ಚು ಮಾಡಿದ್ದಾರೆ.
ಇದು ಇಂಪಾರ್ಟೆಂಟ್, ನಮ್ ಮೇನ್ ಇರೋದೇ ಇದು.
ಆ ಐಟಮ್ ವಸ್ತುಗಳು ಇವತ್ತೇನು ಹೋಗಿದೆ, ಯೂರಿಯಾ
3 ದಿನ ಉಪವಾಸ
ಅದೇನ್ ಮಾಡ್ತೀರಾ ಗೊತ್ತಿಲ್ಲ.
ಮತ್ತೆ ಸಿಮೆಂಟ್
ಸತ್ಯಾಗ್ರಹ ಮಾಡಿದ್ವಿ, ಇನ್ನು 15 ದಿನ ಅಲ್ಲಿ ವರ್ಷದಲ್ಲಿ ಮಾಡ್ತೀವಿ ಮೇಡಮ್.
ರೆಕಮೆಂಡ್ ಮಾಡಿದಾರೆ ಹೆಡ್ ಆಫೀಸ್ಗೆ.
ಹಾ, ಕಳಿಸಿದ್ವಿ ಮೇಡಮ್. ಎಜುಕೇಟಿವ್ ಇಂಜಿನಿಯರಿಂಗ್ ಲೆಟರ್ ಬರ್ದೀನಿ, ಲೆಟರ್ ಬರ್ದು ಹಿಂಗೆ ಹಿಂಗೆ ಹೋಗಿದೆ ಎಲ್ಲ ಮಾಡಿದ್ದೆ.
ಏನಂತ ಕಳ್ಸಿದ್ರಿ ಹೇಳಿ? ಏನಂತ ಕಳ್ಸಿದ್ರಿ?
ಮತ್ತು ಅವರು ಎಜುಕೇಟಿವ್ ಇಂಜಿನಿಯರು ಬಂದು ನೋಡಿದ್ರು. ನಮ್ಮ KG GD Kumar sir ಇದ್ರು, ಆ GD Kumar sir ಅವ್ರನ್ನೂ ಬಂದು ನೋಡಿದ್ರು. ಇದಕ್ಕೆ ಶಿವರಾಜ್ ಇದು ಹಿಂಗೆ ಬರಲ್ಲ, ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಬರಲ್ಲ, ಯಾವ ರೀತಿಲಿ ಕೊಡ್ತೀರಿ ನೀವು ಅಂತ ಅಂದರು. ಹಿಂಗೆ ಹಿಂಗಿದೆ ಅಂತ ಅಂದ್ರು.
ನಿಮ್ಮ ಇದು ನಿಮ್ಮ ಡ್ರೈನೇಜ್ ಇಂದ ಆಗಿಲ್ಲ.
ಅದಕ್ಕೆ
ಆಗಿದೆ ಆಗಿದೆ ಆಗಿದೆ.
ಹೋಲೇ ಇರ್ಲಿಲ್ಲ ಮೇಡಮ್ ಡ್ರೈನೇಜ್ಗೆ, ಹೋಲೇ ಇರ್ಲಿಲ್ಲ ಡ್ರೈನೇಜ್ಗೆ.
ಕೇಳಿ ಮಾತಾಡ್ತೀನಿ.
ಅವ್ರೇನಂದ್ರು, ನಮ್ಮ ಎಜುಕೇಟಿವ್ ಇಂಜಿನಿಯರ್ ಅಂದ್ರು, ಲೇವಲ್ ಮಾಡಿ ಮೌಂಟ್
ಒಂದ್ ತಿಂಗಳು ಸಂಬಳ ಗೋಡನ್ ಮಾಡಿ ಎಷ್ಟು ವರ್ಷ ಆಗಿತ್ತು?
ಬ್ಲಾಕ್ ಮಾಡ್ಬಿಟ್ಟು
ಅಷ್ಟು ದಿವಸದಿಂದ ನುಗ್ಗಿರ್ಲಿಲ್ಲ. ರೋಡ್ ಮಾಡಿದ್ಮೇಲೆ ನುಗ್ಗಿರೋದು.
ಅದಕ್ಕೆ ಮುಂಚೆ ಯಾವುದೇ
ಆದ್ರೂ ಕೊಡ್ತಾ ಇಲ್ಲ.
ಎಷ್ಟು ಜನರು ಅಷ್ಟು
ಇಲ್ಲ, ಸರ್ಕಾರದಿಂದಾನೇ ಕೊಡ್ಬೋದಾ?
ಇರಿ ಇರಿ ಮೇಡಮ್, ಏನ್ ಗೊತ್ತಾ ಮೇಡಮ್, ಏನ್ ಗೊತ್ತಾ, ಇವ್ರು ಮಾಡಿ 5 ವರ್ಷ ಆಗಿದೆಯಲ್ಲ, 5 ವರ್ಷದಿಂದ ಒಂದ್ಸಲ ಬರ್ತಾ ಇರೋ ನೀರು ಇವತ್ತೇ ಯಾಕೆ ಬರುತ್ತೆ?
ಕೊಡಿ. ರೈತರಿಗೆ ನಷ್ಟ ಆಗಿದೆ.
ಇವ್ರ ಗೋಡನ್ಗೆ ನೀರು 5 ವರ್ಷದಿಂದ ಬಂದಿಲ್ಲ, ಇದೇ ಫಸ್ಟ್ ಯಾಕೆ ಬಂತು? ಅದು ರೋಡಿಂದ ತಾನೇ ಬಂದಿರುತ್ತೆ, ಇಲ್ಲಾಂದ್ರೆ ಮುಂಚೆಗೂ ಬಂದಿರ್ಬೇಕಿತ್ತು. ನೀರು ಕೇಳ್ಕೊಳ್ಳಿ, ಎಲ್ಲ ಸುತ್ತಮುತ್ತ ಎಲ್ಲಾನು ಕೇಳ್ಕೊಳ್ಳಿ.
ಇಲ್ಲಿ ಯಾವ್ದು ಕಾವಲೆಗಳು ಇಲ್ಲ, ನೀರು.
ಇವನಿಗೆ ಪರಿಹಾರ ಕೊಡಕ್ಕೆ ಏನ್ ವ್ಯವಸ್ಥೆ ಬೇಕೋ ಅದ್ ನೋಡು, ಅದು ಬಿಟ್ಬಿಟ್ಟು ಈ ವಾದ ಮಾಡ್ಬೇಡ.
ಇಲ್ಲ, ನಾನ್ ಲೆಟರ್ ಬರ್ದಿ, ನೀನು ಬರಿ ಅಂದ್ರೆ ಬರಿತೀನಿ ನಾನು.
ಬರೆಯೋದಲ್ಲ, ಮಾಡ್ಕೊಡ್ಬೇಕಲ್ಲ ಪರಿಹಾರ. ಈಗ ಪರಿಹಾರ ಕೊಡೋದು ಕಲ್ತ್ಕೋ. ಅದ್ ಬಿಟ್ಬಿಟ್ಟು ಲೆಟರ್ ಬರೀತೀನಿ ಅಂದ್ರೆ ಆಗೋದಿಲ್ಲ. ಇಲ್ಲಿ ಬರೀ ಲೆಟರ್ ಬರ್ತಾ ಕೂತ್ಕೊಂಡ್ರೆ ಈಗ ಈ ಯಾಕೆ ಕರ್ಕೊಂಬರ್ರಿ?
ನಾನು ಹೆಂಗ
ಮೇಡಮ್, ನೀವು ಖುದ್ದಾಗಿ ಬಂದು ನೋಡಿ ಮೇಡಮ್, ಬೇಕಾದ್ರೆ ಅರ್ಥ ಆಗುತ್ತೆ ಅದನ್ನ.
ಡ್ರೈನ್ ಮಾಡಿದ್ದಾರೆ, ಅದ್ರ ಮೇಲೆ
ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.
ಮೊಬೈಲ್ ಅವ್ರು ಬರ್ತಾರೆ ಹೋಯ್ತಾರೆ.
ಬಂದ್ರೆ.
ಚೂರಿಂದ ನಡ್ರಿ ನಡ್ರಿ ಹಿಂದೆ.
ಇರೇ ಇರೇ ಮತ್ತೆ ಇಲ್ಲಿ ನೀನು ಸುಮ್ಮನೆ ನಿಂತ್ಕೊಬೇಡ ನೀನು.
ನಡ್ರಿ ಹಿಂದೆ.
ಮೊಬೈಲ್ ಕೊಟ್ಟು
ನಾನು ನಾನು ಹೆಡ್ ಆಫ್ ಅಕೌಂಟ್ದಾಗ ನನಗೆ ಅಕೌಂಟ್ದಾಗ ಪೇಮೆಂಟ್ ಕೊಡ್ಬೇಕಂತ ಯಾವುದು ಇಲ್ಲ. ನಾನು ಪರಿಹಾರ ನಾನು ಲೆಟರ್ ಬರ್ತೀನಿ, ರೆಫರ್ ಮಾಡ್ತೀನಿ.
ಈಗ ಮತ್ತೆ ಪರಿಹಾರಕ್ಕೆ ಇದಕ್ಕೆ
ರೆಫರ್ ಮಾಡಿದ್ರೆ
ಇಲ್ಲ
ರೆಫರ್ ಅಂದ್ರೆ ನಾವು ಕೇಳೋದು ಇರಿ ಇರಿ.
ಇವತ್ ಬರ್ತೀನಿ ಅಂದ್ರಲ್ಲ, ಯಾಕೆ ಬಂದಿಲ್ಲ ಅವರೆಲ್ಲ?
ಬಿಡ ಹಂಗಾರೆ.
ಈಗ ಅವ್ರ ಹತ್ರ ಅವ್ರನ್ನ ಇದು ಮಾಡಿದ್ರೆ
ಈಗ ಆಯ್ತು, ಈಗ ಬಿಡ ಆಯ್ತು. ಈಗ ಹಂಗಾದ್ರೆ ನಿಮ್ಗೆ ರಸ್ತೆ ಮಾಡಕ್ ಬಿಡೋದಿಲ್ಲ ನಾವು. ಆಯ್ತು, ನೀನ್ ಅದೇ ರೆಫರ್ ಮಾಡ್ತೀವಿ, ಮಾಡು, ನಡಿ ಮಾಡಿ ನಡಿ, ಆಯ್ತು ನಡ್ರಿ ಮಾಡ್ರಿ.
ಇಲ್ಲ, ಇರಿ, ನಾವು ಮಾತಾಡೋಣ.
ಇರಿ ಇರಿ.
5 ವರ್ಷದಿಂದ ಗೋಡನ್ ಬೇಸ್ ಚೆನ್ನಾಗಿತ್ತು, ರೋಡ್ ಮಾಡಿದ್ಮೇಲೆ ಬೇಸು ಆಯ್ತಾ?
ಆಯ್ತಾ? ನೀನ್ ರೆಫರ್ ಮಾಡ್ತಾನೆ, ರೆಫರ್ ಮಾಡ್ತಾನಂತೆ.
ರೋಡ ಹೆಡ್ ಆಫ್ ಅಕೌಂಟ್
ಏ ಮುಚ್ಚ ಬಾಯ್, ಏನ್ ಹೆಡ್ ಆಫ್ ಅಕೌಂಟ್ ರೆಫರ್ ಮಾಡಿ ನೀನು. ನಾವು ಬಿಡೋದಿಲ್ಲ ಅಂದ್ರೆ ಮಾಡ್ತೀಯಾ? ಲೆಟರ್ ಬರ್ತೀಯ, ಸರಿ ಇದೆ ಆಯ್ತು ನಿಂದು. ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೊ.
ಅವರು ನನ್ಗೆ ಅರ್ಥ ಆಗುತ್ತೆ, ನಮಗ್ ನೋವಾಗುತ್ತೆ. ಅವ್ರನ್ನೇನು ಹರ್ಟ್ ಮಾಡ್ಬೇಕನ್ನೋ ಉದ್ದೇಶ
ಅಣ್ಣ, ಇಲ್ಲಿ ಯಾರು ಮಾತಾಡಬೇಡಿ, ಇಲ್ಲಿ ಆ ಕಡೆಗೆ ಹೋಗಿ ಮಾತಾಡಿ ಅಲ್ಲಿ.
ಅವ್ರು ಮಾಡಿರೋ ಕಾಮಗಾರಿ ಅವ್ರನ್ನೇ
ನೀವು ಮಾತಾಡಬೇಡಿ.
ಮಾಡಿದ್ದಾರೆ.
ಈಗ ಒಂದು FIR ಮಾಡಿಸ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಪರಿಹಾರಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕು. ಯಾಕಂದ್ರೆ ಇವ್ರದೇ ನಿರ್ಲಕ್ಷ್ಯ.
ಅಲ್ಲಿ ಅವ್ರು ನೋಡಿ ಏನಾದ್ರು ತೊಂದ್ರೆ
ನೋಡಿ, ನಿರ್ಲಕ್ಷ್ಯ ಇದೆ ಅಂದ್ರೆ ಕೇಸ್ ಮಾಡಿಸ್ಬಿಡು, ಕೇಸ್ ಮಾಡಿಸ್ಬಿಟ್ಟು FIR ಮಾಡಿಸಿ.
ನನಗೂ ಅವರು ಒಪ್ಪಿಲ್ಲ ಅಂದ್ರೆ ಬೇರೆ ಇಂಜಿನಿಯರ್, PWD engineer ಅವ್ರಿಗೆ ರೆಫರ್ ಮಾಡ್ತೀವಿ. ಇವ್ರದ್ರಿಂದ ಆಗಿದೆಯಾ, ಯಾರದ್ರಿಂದ ಆಗಿದೆ? Because ನಾನು ಟೆಕ್ನಿಕಲಿ ಸೌಂಡ್ ಅಲ್ಲ ಸರ್, ಅವ್ರ ಇಂಜಿನಿಯರ್ಸ್ ಹೇಳ್ಬೇಕು. ಲಾಸ್ಟ್ ಟೈಮ್ ಇವ್ರಿಗೆ ಅದೇ ಹೇಳಿದೆ, ಬೇರೆ ಇಂಜಿನಿಯರ್ ರೆಫರ್ ಮಾಡಿ ಕೇಳೋಣ, ನಿಜವಾಗ್ಲೂ ಇವ್ರದ್ರಿಂದ ಡ್ರೈನೇಜ್ ಆಗಿದೆ ಅನ್ನೋದಾದ್ರೆ, ಅವ್ರ ಆ ಥರ ಈಗ ಸರಿಯಾಗಿ ಮಾಡಿಲ್ಲ ಡ್ರೈನೇಜ್ ಕೆಲಸ ಅನ್ನೋದಾದ್ರೆ ನಾನು ಅವ್ರ PD ಹತ್ರ ನಾನೇ ಮಾತಾಡ್ತೀನಿ.
ಒಪಿನಿಯನ್ ತಗೊಳ್ಳಿ.
ಈಗ 3 ತಿಂಗಳಾಗಿದೆ, ಇನ್ನೂ 6 ತಿಂಗಳು ಆಗ್ಬೇಕು ಅಂತಂದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಬಿಡಿ. ಅಲ್ಲಿ ಅವ್ರು 6 ತಿಂಗಳ ಬಿಟ್ಟೆ ಬರ್ಲಿ.
ಮೇಡಮ್ ಅವರೇ, ನಿಮಗೆ ನಾವು ಕೇಳ್ಕೊಂಡಾಗ ಇರಿ, ಫೋನ್ ಕರೆ ಮಾಡಿ ನಿಮ್ಗೆ ಕೇಳ್ಕೊಂಡಾಗ ನೀವೇನ್ ಮಾಡಿದ್ರಿ?
ಅಲ್ಲಿವರೆಗೂ ನಾವು ಶೆಡ್ ತೆಗೆಯೋದಿಲ್ಲ.
ಇವ್ರನ್ನ ಕಳ್ಸಿದ್ರಿ KC ಬರ. KC ಬರ್ ಬಂದ್ರು, ನೋಡಿದ್ರು. ಇಲ್ಲ ಅಂದ್ರೆ ಯಾಕೆ ಮಣ್ಣು ಹಾಕಿದ್ರು? ಮಣ್ಣು ಯಾಕೆ ಹಾಕ್ಬೇಕಿತ್ತು ಇವ್ರು? ಸುಮ್ನಿರ್ಬೇಕಿತ್ತಲ್ವಾ? ತಪ್ಪಿರುತ್ತೆ ಇವ್ರು ಮಣ್ಣು ಹಾಕಿದ್ರು.
ಇಲ್ಲ ಇಲ್ಲ, ನೀರು ಎಲ್ಲ ಕಡೆ ನೀರು ನುಗ್ತಾ ಇದೆ ಅಂದ್ರೆ ಇದು ಮಾಡಕ್ಕೆ
ರೋಡಿನ ನೀರು ಕೇಳೋದಿಲ್ಲ.
ಒಬ್ರು ಮಾತಾಡಿ.
ರೋಡಿನ ನೀರು ಡ್ರೈನ್ ಸರಿಯಾದ ರೀತಿ ಕಾಮಗಾರಿ ಮಾಡಿಲ್ಲ, ಡ್ರೈನ್ ಹೋಲೇ ಮಾಡಿಲ್ಲ ನೀವು. ನಾವು ಹೋಗಿ ಅಲ್ಲಿ ACTC ಮನವಿ ಮಾಡಿದ್ಮೇಲೆ ಕಂಪ್ರೆಸರ್ ಕರೆದು ಕೊರ್ಸಿದ್ದು ನೀವು.
4-5 ವರ್ಷದಿಂದ ಮಳೆ ಬರ್ತಾ ಐತೆ ಅಲ್ವನ್ರಿ? 4-5 ವರ್ಷದಿಂದ ಗೋಡನೊಳಗೆ ಹೋಗಿಲ್ಲ ನೀರು. ನೀವು ರೋಡ್ ಮಾಡಿದ್ಮೇಲೆ ಹೋಗಿರೋದು ನೀರು. 4-5 ವರ್ಷದಿಂದ ಮಳೆ ಬಂದಿಲ್ವಾ? 4-5 ವರ್ಷದಿಂದ ಬೇಸ್ಮೆಂಟ್ ಚೆನ್ನಾಗಿತ್ತು, ಇವಾಗ ಬೇಸ್ಮೆಂಟ್ ಹೋಯ್ತಾ ರೋಡ್ ಮಾಡಿದ್ಮೇಲೆ ಇವ್ರದ್ದು?
ಯಾವ ಕಾಂಟ್ರಾಕ್ಟ್ ಮಾಡೋರ್ರಿ ನೋಡಿ, ಯಾವ ಸರ್ಕಲ್ ಅಲ್ಲಿ ಯಾವ ಮಾಡೋರು ಇವರು?
FIR ಮಾಡ್ರಿ ಅವ್ರ ಮೇಲೆ.
ನಮ್ಮ ಬೋರ್ಡ್ ಎರಡು ಜನ ಸತ್ತು ಹೋದ್ರು.
ಲಕ್ಷಾಂತರ ರೂಪಾಯಿ ಲಾಸ್ ಅವ್ರದ್ದು ಗೋಡನ್ದು.
ರೈತರು ಇರ್ತಕ್ಕ ಅಲ್ದೆ ಅಲ್ದೆ ಸಾಯ್ಬೇಕು. ಆಗ ಮಾಡಿಸ್ಕೊಳ್ಳೋರಿಗೆ, ಸೈನ್ ಮಾಡಿಸ್ಕೊಳ್ಳೋರಿಗೆ.
<laughs>